ಇದೇ ತಿಂಗಳ 22ನೇ ತಾರೀಕಿನಿಂದ ಜಾತಿ ಗಣತಿಯ ಸಮೀಕ್ಷೆ ಅಥವಾ ಆರ್ಥಿಕ ಸಮೀಕ್ಷೆ ಅಂತ ಏನು ಕಾಂಗ್ರೆಸ್ ಸರ್ಕಾರ ಕರೀತಾ ಇದೆ, ಅದನ್ನ ಮಾಡೇ ತೀರ್ತೀವಿ, 22ನೇ ತಾರೀಕೇ ಆಗಬೇಕು ಅಂತ ಹಠಕ್ಕೆ ಬಿದ್ದಂಗೆ ಕಾಣಿಸ್ತಾ ಇದೆ CMSiddaramaiah ಅವರು. ಅದರಲ್ಲೂ ಕೂಡ ಸಚಿವರು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜನ ಮಾತ್ರ ಮತ್ತು ಸಮುದಾಯಗಳು ವಿರೋಧ ಪಕ್ಷಗಳು ಅಲ್ಲ, ಅದೇ ಪಕ್ಷದ ಸಚಿವರುಗಳು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ನಡುವೆಯೂ ಕೂಡ ಸಮೀಕ್ಷೆಗೆ ಮುಂದಾಗಿರೋದು ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಪ್ರಬಲ ಸಮುದಾಯಗಳಾದ ಒಕ್ಕಲಿಗ ಲಿಂಗಾಯತರಿಂದ ವಿರೋಧ ಇದ್ರೂ ಅದಕ್ಕೆ ಸಿಎಂ ಸೊಪ್ಪು ಹಾಕ್ತಾ ಇಲ್ಲ. ನಾಳೆಯಿಂದಲೇ ಹಿಂದುಳಿದ ವರ್ಗಗಳ ಆಯೋಗದಿಂದ ಸಮೀಕ್ಷೆ ನಡೆಸೋಕೆ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಕಾರಣ ರಾಹುಲ್ ಗಾಂಧಿ ಅಂತ ಇದ್ದಾರೆ. ಈ ಹಿಂದೆ ಜಾತಿ ಗಣತಿಗೆ ಪ್ರಬಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸಿದ್ವು. ಆಗ ರಾಹುಲ್ ಗಾಂಧಿ ಮರು ಸರ್ವೆಗೆ ಸೂಚಿಸಿದ್ರು. ಈಗ ಮತ್ತೆ ಸಮೀಕ್ಷೆ ಮುಂದೂಡಿಕೆ ಆದರೆ ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗುವ ಆತಂಕ ಸಿಎಂಗಿದೆ. ಆದ್ರಿಂದ ಮುಂದೂಡಿಕೆ ಇಲ್ಲವೇ ಇಲ್ಲ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಅಷ್ಟು ಮಾತ್ರವಾ ಅಥವಾ ಒಳೊಳಗೆ ಬೇರೆ ಇನ್ನೇನಾದ್ರೂ ಆಗ್ತಾ ಇದೆಯಾ ಗೊತ್ತಿಲ್ಲ. ಈಗ ಎಲ್ಲರೂ ಕೇಳ್ತಾ ಇರೋದು ಏನ್ ಗೊತ್ತಾ, ಸಮೀಕ್ಷೆ ಮಾಡ್ತೀರಾ ಮಾಡಿ, ಬೇಡ ಅನ್ನಲ್ಲ, ಸ್ವಲ್ಪ ಬ್ರೀತಿಂಗ್ ಸ್ಪೇಸ್ ಕೊಡಿ. ಲಿಂಗಾಯತರಲ್ಲೇ ಸಾವಿರ ಸಮಸ್ಯೆಗಳಿದ್ದಾವೆ. ಅವರಿಗೆ ಧರ್ಮ ಯಾವ್ದು ಬರೆಸ್ಬೇಕು ಅನ್ನೋದೇ ಗೊತ್ತಿಲ್ಲ, ಜಾತಿ ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ. ಮಠಾಧೀಶರು ಒಬ್ಬೊಬ್ರು ಒಂದೊಂದು ಹೇಳ್ತಾರೆ, ಸ್ವತಂತ್ರ ಧರ್ಮ ಅಂತ ಒಬ್ರು ಹೇಳ್ತಾರೆ, ಇಲ್ಲ ನಾವು ಹಿಂದೂ ಧರ್ಮಕ್ಕೆ ಸೇರಿದವರು ಅಂತ ಇನ್ನೊಬ್ರು ಹೇಳ್ತಾರೆ, ಈ ವಿರಕ್ತ ಮಠದವರು ಅಂತ ಹೇಳಿದ್ರೆ ಮಠಾಧೀಶರು ಇನ್ನೊಂದು ಹೇಳ್ತಾರೆ. ಇನ್ನು ಈ ರಾಜಕೀಯ ನಾಯಕರುಗಳ ಈ ತಕಡಿ ಕಪ್ಪೆ ಕೂರಿಸ್ದಂಗೆ ಆಗ್ಬಿಟ್ಟಿದೆ. ಬಟ್ ನಿನ್ನೆ ನಿಜಕ್ಕೂ ಒಕ್ಕಲಿಗ ನಾಯಕರುಗಳಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು ನಾವು. ಯಾಕಂತ ಹೇಳಿದ್ರೆ ನಿರ್ಮಲಾನಂದ ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಮಾಡ್ತಾರೆ. ಪಕ್ಷ ಭೇದ ಮರೆತ್ರಿಯಲ್ಲಿ DK ಇದ್ರು, HDK ಇದ್ರು, ಅಶೋಕ್ ಅವರಿದ್ರು, ಅಂದ್ರೆ BJP, JDS, Congress ಎಲ್ಲರೂ ಸೇರಿ ನಮ್ಮ ಸಮುದಾಯದಲ್ಲಿ ಜನ ಇಂತಿಷ್ಟೇ ಇದ್ದಾರೆ ಅನ್ನುವಂಥದ್ದು ನಿಖರವಾಗಿ ಬರಬೇಕು, ಹಾಗಾಗಿ ನಾವು ಒಟ್ಟಿಗೆ ಸೇರಿದೀವಿ ಅನ್ನೋ ಮೆಸೇಜ್ ಪಾಸ್ ಮಾಡಿದ್ರು. ಬಟ್ ಈ ಲಿಂಗಾಯತರು ಸಮುದಾಯದ ಲೀಡರ್ಸ್ಗಳಿದ್ರಲ್ಲ ರಾಜಕೀಯದವರು, ಅವ್ರ ಸಹವಾಸನೆ ಬೇಡ ನಂಗೆ ಆಗ್ಬಿಟ್ಟಿದೆ ಅತ್ತಾಗೆ.